ಹೇ ಮಾಲೀಕ ಸಾಯಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾವ ತೆಳಗ. ಮಾಲಿಕ ಸಾಯಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾವ ತೆಳಗ. ನೋಡ, ಅಲ್ಲಿಲ್ಲ ಇಲ್ಲಿಲ್ಲ ಸಿಲ್ಲ ಯಾಕ ಬರಾಕತ್ತಿ? ನಿರಾಕಾರ ನಿರ ಬೈಲದಷ್ಟು ಕಡೆ ಇದ್ದಾವಂತ ಇವ್ರ ಅವು ಶಕ್ತಿ.
ಎಲ್ಲಾರು ಹಾಕಿರೋಳಕ್ ಹಾಕಿ ನನಗೊಂದ್ ಬೇರೆ ತಗ್ಲಿ ಬಿದ್ದತ್ತೀನಿ.
ಹಾ, ಏನು?
ಆಕಳ ಹೋಗಿಸ್ಬೇಕು ಮನಿ ಒಳಗ, ಆಕಳ ಗೋಮಂತ್ರ ಬೇಕಾದ್ರ ಗೂಳಿ ಬೇಕಂತ ಹೇಳಿದ್ನಲ್ಲ, ಹೌದಿಲ್ಲ?
ಹಾ ಹೌದ್. ಹಾ,
ಅವ್ರ ಊರಾಗ ಒಬ್ಬ ಗೂಳಿ ಆಕಳ ತಂದಿದ್ದಂತ.
ಈಕೆ ಆಕಳ.
ಹಾ, ಏ ಹಂಗ ಆಕಳ ಇಕ್ಕಿದಲ್ಲ, ನೀ ಇಕ್ಕಿದಾಕ ಹೋಗಿ ಆಕಳ ತಂದಿದ್ದಂತ.
ಹಾ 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 ಹಾ
ನನ್ನ ಒಬ್ಬ ಗೂಳಿ ಸಾಕಿದ್ದಂತ ಕುಂಬಾರಿ ಊರಾಗ.
ಹೌದು.
ಆ ಗೂಳಿ ಅಂತ ಆಕಳ ಹೊಡ್ಕೊಂಬಂದ್ರಂತ.
ಹಾ ಹಾ,
ಆ ಆಕಳ ಒಮ್ಮೆ ಗೂಳಿ ಗೂಳಿ ಒಮ್ಮೆ ಆಕಳಿಗೆ ಬಿಟ್ರ ಏನ್ ಕರಾರಿತ್ತು?
ಏನ್ ಕರಾರತ್ತ?
ಒಂದ್ ಸಾವಿರ ರೂಪಾಯಿ ಕರಾರ್ ಇತ್ತಂತ.
ಹಾ ಹಾ, ಹೌದು.
ಆ ಆಕಳ ಗೂಳಿ ಮ್ಯಾಗ ಹತ್ತಿದ್ರ ಸಾವಿರ ರೂಪಾಯಿ ಕೊಡ್ಬೇಕಂತ ಕರಾರ್ ಇತ್ತಂತ.
ಹಾ ಹಾ, ಹೌದು.
ಹ್ಞೂ ಅಂತ ಅಂದಂತ.
ಹಾ ಹಾ,
ನಾನು ಆಕಳ ಹೋಗಿ ನೆಟ್ಟಗ ಹತ್ಬೇಕಾದ್ರ ಗೂಳಿ ಏನಾರ ಮಾಡಿದ್ರೆ ಸಾವಿರ ಸಾವಿರ ಹೊಳಿಸ್ಕೊಳಂತ.
ಹೌದು. ಮತ್ತೊಂದು ಕೆಲಸ ಮಾಡಂಗಿಲ್ಲ.
ಹೌದೌದು, ಸಾವಿರ ಸಾವಿರ ಹೊಳಿಸ್ಕೋತ ಯಾಕ ಅಲ್ಲಕ್ಕಲ್ಲ ಅಂದಂತ.
ಹೌದು ಹೌದು.
ಅಂದ್ಕೂಲಿ ಗುಳಿ ಬಿಟ್ರಂತ ಹೋರಿಗೆ ಆಕಳಿಗೆ.
ಹಾ ಹಾ,
ಆ ಗೂಳಿ ಆದ್ಕೂಲಿ ಏನ್ ಮಾಡ್ಲಿಲ್ಲ ಅಂತ.
ಏನ್ ಮಾಡ್ತಂತ?
ಆದ್ಕೂಲಿ ಉಚ್ಚಿ ಕುಡಿತಂತ.
ಹಾ ಹಾ,
ಉಚ್ಚಿ ಕುಡ್ದ ಸೂಟಾಗಿ ನೀನ್ ನಮ್ಮ ಮನೆಗೆ ನಾನು
ಏ ಹುಚ್ಚಿ, ಯಾರ ಹುಚ್ಚಿ ಅಂದಾರ.
ಹಂಗ ಬಾಳ ತಗೈತಿ.
ಡಾಕ್ಟರ್ ಹಾದ್ ಕೊಲ್ಯಾನ ದಡకు ಇಂಜೆಕ್ಷನ್ ಮಾಡುದಿಲ್ಲ ಅವ.
ಹಾ ಹಾ, ಮಾಡುದಿಲ್ಲವ.
ಚೆಕ್ ಮಾಡಿ ನೋಡ್ತಾನ ಈಗ ಜ್ವರ ಎಟ್ಟದ ಅಂತ.
ಟೇಬಲ್ ಮ್ಯಾಲೆ ಮಣಗಿಸ್ ಕ್ಯಾಸ್ ನಿಲ್ಸ್ಕೋ ಪೆದಿಗೆ ಹಚ್ಚಿ
ಚೆಕ್ ಮಾಡಿ ನೋಡ್ತಾನ, ಅದನ್ನ ಮೂಸಿ ನೋಡಿ ನೆಟ್ಟಗ ಮುಗುಲ ನೋಡ್ತೈತಿ.
ಬಗಲ ಚಿಕ್ಕಿರ್ತೈತಿ, ಒಂದ್ ಕಡ್ಡಿ ಕೊಡ್ತಾರ ಮಗಲಾಗ.
ಈಕಿ ತಡಿತಮ್ಮ, ಅವಸರ ಮಾಡಬೇಡ.
ಹಾ ಹಾ,
ಈಕೆ ಪಕ್ಕಾ ಬೆದಿಗೆ ಬಂದಿದ್ಲು ಜಾಡ್ಸೆ ಬರ್ತದ.
ಹೌದ್ ಹೌದ.
ಅದ ಚೆಕ್ ಹುಚ್ಚಿ ಕುಡ್ದಲ್ಲ ಮಂಗ್ಯ.
ಹಾ, ಹುಚ್ಚಿ ಕುಡ್ದಿಲ್ಲ ಅದ.
ನೀ ಹೇಳ್ತೀರಿ ಬಸವಣ್ಣ ಅಂದ್ರ ಹಂಗಿಲ್ಲ, ಅವರ ಚೆಕ್ ಮಾಡಿ ನೋಡ್ತೈತ ಅದು ಬೆದಿಗ್ ಬಂದೈತ ಅಥವಾ ಇಲ್ಲೋ.
ಹಾ ಹಾ, ಚೆಕ್ ಮಾಡಿ ನೋಡ್ತತಿ. ಆ ಚೆಕ್ ಮಾಡೋ ಈಕೇನ್ ಮಾಡ್ತಾಳ?
ಹಾ
ಅಯ್ಯೋಯಪ್ಪ ನಾನು ಬಡಿಯಾಕ ಬಂದು ಒಂದು ಅಂಜಿ ಹುಚ್ಚಿ ಹೋದತ್ತಿದ.
ಹಾ,
ಅಯ್ಯಪ್ಪ ನಾನು ಬಡಿಯಾಕ ಬಂದ ನಾ ಏನ್ ಗತಿ ಮಾಡ್ಲಿ, ತಡೋದಿಲ್ಲ ಕರ್ತಕಂತ ಅಂಜಿ ಹುಚ್ಚಿ ಹೋದತ್ತಿ.
ಹೌದ್ ಹೌದ್ ಹೌದ್.
ಅದೆಲ್ಲ ಸರಿ ಇತ್ತು, ಓಕೆ. ಸರಿ ಇದಕ್ಕ ನೀನ್ ಮುಟ್ಟದಿಲ್ಲ, ಹೊಳೆ ಬರ್ತಾನ.
ಹಾ ಹಾ, ಸಾಧ್ಯ ಇಲ್ಲ ಮುಟ್ಟಾಕ.
ಮತ್
ಹಾ ಹಾ
ನೀ ಬರ್ಲಿಕ್ಕಂದ್ರೆ ನೋಡಿದ್ರು ಹೊರಮ ತಿರುಗಿ ಅವ
ಹಾ, ಹುಚ್ಚಿ ಕುಡ್ಸ್.
ತಮ್ಮ
ಬಂದ್ರೆ ಮಾತ್ರ.
ಹಾ ಹಾ,
ಮತ್ತೇನ್ ಹೇಳ್ತಾಳ?
ಹಾ ಹಾ,
ಏನೋ ಹಿಂಡ್ ಕುರಿಯಾಗ ಒಂದು ಗಂಟ ನಾವ್ ಅಂದೀವ್, ಅದನ್ನೇ ಅಂದೇ ಇಲ್ಲ ನಾವ.
ಅಂದಿಲ್ಲ ಅಂದಿಲ್ಲ
ಆಮೇಲೆ ನಾವೇನಂದಿದ್ವು, ಸೋಲಾ ಸಾವಿರ ನಮ್ಮ ಕೃಷ್ಣ ಪರಮಾತ್ಮಗ ಹೆಂಡ್ರ ಅಂದಿದ್ದು.
ಹೌದು.
ಅಂದಿದ್ದೀವ.
ಆಕೇನಂತ
ಹಾ,
ಹಾ ಹಾ,
ಅಟ್ರು ಒಮ್ಮೆ ಬಂದ್ರ ಏನ್ ಮಾಡ್ತಾನೆ ನಿಮ್ ಕೃಷ್ಣ ಅಂತ.
ನಿಂತು ಹೊಯ್ಕೋತಾನ.
ಈಗಾದ್ರೂ ಬರತ್ತಾರಲ್ಲ ಬರೋದಿಲ್ಲ.
ಏ ಹುಚ್ಚಿ, ಹಂಗಲ್ಲ ಅದು, ಅವನೆಲ್ಲ ತಾಕತ್ತೆಲ್ಲ ಐತಿ.
ಹಾ ಹಾ, ಹೌದು
ಇನ್ನೊಂದು ಈ ಸೋಲಾ ಸಾವಿರ ಅಲ್ಲ, ಇನ್ನೊಂದು ಸೋಲಾ ಸಾವಿರ ಬಂದ್ರು ಕಂಟ್ರೋಲ್ ಮಾಡೋ ಪವರ್ ಐತಿ.
ಹೌದು.
ಬಾಳ ಮಂದಿ ಅದಾರ, ಬಾಳ ಮಂದಿ.
ಕಂಟ್ರೋಲ್ ಮಾಡ್ಯಾಳ.
ನೋಡು, ಈಗ ದೃಷ್ಟಾಂತ ಕೊಟ್ಟು ಹೇಳ್ಬೇಕಂದ್ರ ಯಾರ ಕುರುಬಗೌಡ್ರ ಹಿಂಡ ಕುರಿ ಸಾಕಿರ್ತಾರ, ಅದ್ರಾಗ ಒಂದತ್ತು ಗಂಡು ಟಗರ ಸಾಕಿರ್ತಾನ ಕುರುಬಗೌಡ, ಅಷ್ಟು ಸಪ್ಲೈ ಮಾಡ್ತದ.
ಹಾ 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 ಹೌದು. ಹಾ ಹಾ ಯಾಕ? ಹಾ ಹಾ ಸಾವಿರ ಕುರಿಗೂ.
ಹೌದು, ಅದ ಸಾವಿರ ಟಗರ ಸಾಕಿ ಒಂದ ಕುರಿ ಸಾಕಿದ್ದಂದ್ರ ಅದು ತಿಳ್ಕೊಂಡು ಮಾತಾಡ ವ್ಯತ್ಯಾಸ ಇರಿ.
ಹಾ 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 ಇದ್ಯಾಕೆ ಹೋಗೋದು? ಸತ್ತೋಕತಿ.
ಹಂಗೈತ್ ನಮ್ಮ ಪರಮಾತ್ಮನ ಆಟ.
ಉಳಿಯಂಗಿಲ್ಲ, ಸತ್ತೋಕತಿ ಅದು.
ಅದಕ್ಕೇನ್ ಹೇಳ್ತಾಳು?
ಏನ್ ಹೇಳ್ತಾರೋ
ಹಾ ಹಾ
ಒಂದ್ ಪಟ್ಟು ಕಾಮ್ ನಿನಗೈತಂತ, ಒಂದ ಪಟ್ಟು ಕಾಮ್ ನಿನಗಂತ.
ಹಾ ಹಾ ಎಂಟು ಪಟ್ಟು ಅಕ್ಕಿ ಅಂತ.
ಏ ಏಳು ಪಟ್ಟು ನಿನಗೆ ಎಂಟು ಪಟ್ಟು.
ಏ ಸುಮ್ ಕುಂದ್ರ. ಎಂಟು ಪಟ್ಟು ಅಕ್ಕಿಗಂತ, ಒಂದ ಪಟ್ಟು ನನಗಂತ.
ಹೌದು ಹೌದು. ಹಾ ಹಾ ಅದಕ್ಕ
ಅದಕ್ಕ ವಯಸ್ಸು ನನಗ ಮೂರು ವರ್ಷ ಹೆಚ್ಚಿಗೆ ಮಾಡ್ಯಾರ ದಿಕ್ಕಿನ ಆಗ್ಬೇಕಾದ್ರ ನೋಡಿ ನಗರ ಹೇಗೈತಿ.
ಹಾ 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 ನನಗ ಇಪ್ಪತ್ತು ವರ್ಷ ಆಯ್ತು, ಈಗ ಹದಿನೆಂಟು ವರ್ಷ ಅಂತ ಐತಿ.
ಅದು ಸ್ವಾಭಾವಿಕ ಐತಿ. ಹದಿನೆಂಟು ವರ್ಷ ಗಂಡಿಗೆ, ಇಪ್ಪತ್ತೊಂದು ವರ್ಷ ಗಂಡಿಗೆ, ಹದಿನೆಂಟು ವರ್ಷ ಏನಿಗೆ ಒಂದು ಮಾರಕವಾಗಿ ರೂಲ್ಸ್ ಮಾಡೈತಿ ಗೋರ್ಮೆಂಟ್.
ಹಾ ಹಾ ಹೌದು ಹೌದು. ಹಾ ರೂಲ್ಸ್ ಮಾಡೈತಿ. ಹಾ ಹಾ
ಹಾ ಅಂದಾಗ ನೀ ನನಗ ಆಟ ಕರ್ಕೊಂಡು ಹಾಕಿ ಅಂತ ಇರ್ಲಿಕ್ಕಂದ್ರ ನನಗೂ ಇಪ್ಪತ್ತೊಂದು ನಿನಗೂ ಇಪ್ಪತ್ತೊಂದು ಆಗಿದ್ರ ಈಗ ಹೊಟ್ಟಾವ ಹನುಮಂತರ ಗುಡಿ ಇವ್ರ ಹಾಸಿಗೆ.
ಹಾ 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 ಈಗೆಲ್ಲ ಇತ್ತಿದ್ದು.
ಮತ್ತ ನಿನ್ನ ನಾನು ಇಪ್ಪತ್ತೊಂದು ಇಪ್ಪತ್ತೊಂದು ಆದ್ರ ಇನ್ನೂ ಹೊಕ್ಕಾವಂತ.
ಹೌದು ಹೌದು.
ಹಂಗ ಹೋಗಾಕ ಬರೋದಿಲ್ಲ.
ಅಲ್ಲ
ಇಪ್ಪತ್ತ ನೋಡ ಎಂಟು ಪಟ್ಟ ನಿಂದ ಖರೆ ಐತಿ.
ಐತಿ
ಹುಡುಗಿ ಅಂತ ಸುಳ್ಳು ಹೇಳಿದ್ರೆ ಬರೋಬ್ರ ಐತಿ. ನೋಡ್ಕೊಂಡ ಭಾಷೆ ಏನೈಕದ.
ಬರೋಬರಿ ಹೇಳ್ಯಾಳ. ಹಾ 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 ಒಂದ ಪಟ್ಟೆ
ಎಂಟು ಪಟ್ಟು ಐತಿ, ನಂದು ಒಂದ ಪಟ್ಟು ಐತಿ. ಒಂದ ಪುಟ್ ಒಂದ ಪಟ್ನಾಗ ಒಂದು ಪುಟ್ ಗಿಡ ಐತಿ.
ಹಿಗ್ಗಿತ್ಲ.
ಒಂದ ಪಟ್ನ್ಯಾಗ ಪುಟ್ ದೀಡ್ ಪುಟ್ ಗಿಡ ಐತಿ.
ಹೌದು, ವರ್ಷ ಆರು ತಿಂಗಳ ಹಿಗ್ಗೆ ಬೀಳತ್ ಮುಂದಕ್ಕೆ.
ಮತ್ ಇನ್ನೊಂದು ಪಟ್ಟು ಆಕಾಶ ಎಂಟು ಪಟ್ಟು ಬ್ಯಾಡ ನನಗ.
ಹಾ ಹಾ ಹಂಗಲ್ಲ, ಏಳು ಪ ಎಂಟು ಪಟ್ಟು ಇಕ್ಕಿಗೈತಿ, ಒಂದ ಪಟ್ಟು ನಿನಗೈತ್ಲ.
ಇನ್ನೊಂದು ಪಟ್ಟು ಆಗಿದ್ರ ಹಾ
ನನಗೂ ಎಂಟು ಪಟ್ಟು ಕೊಟ್ಟು ಇಕ್ಕಿಗೆ ಒಂದ ಪಟ್ಟು ಇಟ್ಟಿದ್ದ ಅಂದ್ರೆ ಅವಂದೆಲ್ಲ ಹರಿದು ಹೋಗ್ಬಿಡ್ತಿತ್ತ. ಈಗ ನಿನಗೆ ಅಲ್ವಾ ಮತ್ತಿದ್ದ ಸರಿ, ನಿನಗೆ ನಿನಗೂ ನಾವು ಅಂತ ಕ್ಯಾನ್ ನಿನಗಲ್ಲ, ನನಗ ಎಂಟು ಪಟ್ಟು ಇಟ್ಟು ನಿನಗೆ ಒಂದ ಪಟ್ಟು ಇಟ್ಟಿದ್ದ ಅಂದ್ರ ನಿಮ್ಮ ಅವಂದೆಲ್ಲ ಹರಿದು ಬಟ್ರಾಗಿ ಹೋಗ್ತಿತ್ತು.
ಏ ನಿನಗಲ್ವ ಪಾಪನಿ ಅಂತ ಕೆಲ್ಲ ನನಗಲ್ಲ. ಹಾ ಏ ಹುಚ್ಚಿ, ಅಲ್ಲೇ ನಮ್ಮ ಅಪ್ಪನ ಕರ್ತ ಐತಿ.
ಹಾ ಹಾ ಯಾರಿ
ಏ ಹೆಣ್ಣಿಗೆ ಹೆಂಗಿರ್ಬೇಕು ಗಂಡಿಗೆ ಹೆಂಗಿರ್ಬೇಕು ಅವ್ನ್ ಗೊತ್ತೈತಿ.
ಅವಂಗೆಲ್ಲ ಮಾಪೈತಲ್ಲ.
ಅದು ನಿನ್ನ ಕಡೆನಿಲ್ಲ, ನಿಮ್ಮ ಅವ್ರ ಕಡೆನೂ ಇಲ್ಲ.
ಇಲ್ಲ ಇಲ್ಲ ಆಗುದಿಲ್ಲ.
ಆ ಕೆಲಸ ಆಗೋದಲ್ಲ ನಿನಗ. ಆ ಮಾತು ಎಂಬುದು ಸುಮಾರು ಅನ್ನಕ್ ಹೋಗ್ಬೇಡ, ಆ ವಿಷಯ ಕೆಡ್ಸಕ್ ಹೋಗ್ಬೇಡ.
ಭಾಳ ಮಾತಾಡ
ಖರೆ ಆಕಿದ್ ಹೆಂಗ ಒಂದು ಕೊಬ್ಬರಿ ಹಾಲು ಇದ್ದಂಗ.
ನಿನಗೇನ್ ಕೇಳ್ತಾಳ? ಹಾ ಕೊಬ್ಬರಿ ಹಾಲ, ಆ ಹಾಲಾರ ಎಲ್ಲಿ ಬಂದು ತಮ್ಮ?
ಹೌದು ಅಮ್ಮ, ಇಲ್ಲಿ ಕೇಳ, ಅದ್ರಾಗ ಒಮ್ಮೆ ಬಟ್ಟೆ ಎತ್ತಿಡ್ ನೀವು ಹೆಪ್ಪು ನಂದು
ಹಾ ತಣ್ಣಗಾತೋದು.
ಚಲೋ ಮಾಡೋ ಹೋಗಿ ಅದ್ರಾಗ ಅಡ್ಡಾಡೋಂಗಿಲ್ಲಿ.
ಹಾ ಹಾ
ಇಲ್ಲ, ಬರೀ ಒಂದು ಬಟ್ಟೆ ಎತ್ತಿಡ್ನಿ
ಹಾ ಬರೀ ಪಟ್
ಹೌದು.
ಅದೊಟ್ಟು ಅರೆ ಒತ್ತೇರ್ಬಾರ್ದು, ಎಲ್ಲ ಸಾಕಾಗಿರ್ತೈತಿ.
ಯಪ್ಪ ಹೌದು.
ಗರ್ಭ ಆತ.
ಹೌದು
ಹೌದು ಹೌದು, ಹಂಗ ಐತಿದೆ
ಹಾ ನೋಡಿಕಿದ ಗಡಿಗೆ ಹೆಂಗೈತಿ?
ಹೌದು, ಗಡಿಗೆ ಅಡಿಗೆ ಉಂಡತಿ ಜಗವೆಲ್ಲ
ಗಡಿಗೆ ಕೇಳಕತ್ತಾಳ
ಹಾ ಗಡಿಗೆ ಅಡಿಗೆ ಉಂಡೈತಿ ಜಗ ಇಲ್ಲ ಅಂತ ನೀ ಎಲ್ಲ ಹಾಡಿದಿ ಖರೆ.
ಅಂತ ಹೇಳಕತ್ತಾಳ ಮ್ಯಾಲ. ಹೌದು,
ಆ ಗಡಿಗೆ ತಯಾರು ಮಾಡಿದಂತ ತಾತ ಬೇಕಲ್ಲ.
ಬ್ರಹ್ಮ ಕುಮಾರ ನಮ್ಮವ ಮಾಡ್ಯಾನು.
ಸ್ವಯಂ ಬ್ರಹ್ಮ ತಾಗಿ ನಿಂತ ಕುಂಬಾರ, ಪ್ರಾಣ ಪ್ರಕಟ ಮೊದಲ ಮಾಡಿ ಇಟ್ಟು ಮೆಂಬರ
ಹೌದು ಹೌದು
ಕುಮಾರ.
ಮಣ್ಣು ತಂದು ತುಳಿದು ಹರ ಮಾಡಿದಾನ ಕೆಸರ.
ಹೆಸರ ಹೌದ.
ಹೌದು.
ಹಾಸಗಟ್ಟಿ ಆತ ಅದ ಹಸರ ತಿಗುರಿ ಮೇಲೆ ಒಯ್ದು ಇಟ್ಟೋ ಪೂರ.
ಹೌದು.
ಪೂರ ಪೂರ ಇಟ್ಟಾನ.
ಉಸಿರ ಹಿಡಿದ ತಿರುಗಿದ ಗರಗರ. ಗಾಳಿ ಸ್ಪರ್ಶದಿಂದ ತಿಗುರಿಗೆ ವಾಯ್ದ ಪಟ್ಟಿತ್ತು ಬರರ.
ಹೌದು.
ಕರುಡಗಟ್ಲೆ ಗಡಿಗೆ ಮಾಡಿ ಇಟ್ಟಿದ್ದ ಹಾಲು ನಂಬರ ಒಂದೊಂದಕ್ಕ ಅಂಕಿ ಬರ್ದಿದಾನ ಶಂಬೋರ.
ಹೌದು.
ಶಂಬೋರ್ ಬರ್ದಾನ ಶಂಬೋರ.
ಒಡಿಲಾರ್ದಂತ ಗಡಿಗೆ ಒಯ್ದು ಗಾಳಿಗಿಟ್ಟಿದ್ದ ಗಂಭೀರ.
ಹೌದು.
ಓರ ಅವ್ಯಾಗ ಹಾಕಿದಾನ ಸಾರ.
ಹಾ ಹಾ.
ಅಗ್ನಿ ಪುಟ ಕೊಟ್ಟಿದಾನ ಜೋರ.
ಹೌದು.
ಹೌದು ಹೌದ.
ಅಷ್ಟು ಎಲ್ಲ ಸುತ್ತಾವ ಪೂರ.
ಕರೆ.
ತಂದಿ ಬಿಂದು ರೇತ ಕೂಡಿ ಶಬ್ದ ನುಡಿತು ಝೇಂಕಾರ.
ಯಾಕ ಅವಂದಾಗ ಬಿಂದು ಬೇಕಲ್ಲೇ? ಬಿಂದು ತಂದಿದ್ದಾಕ್ ಬೇಕಾತ್ ನುಡಿಬೇಕಾರ ಈಕಿ ಗಡಿಗಿ.
ನೋಡು, ನಿನಗೊಂದು ಮಾತು ಹೇಳ್ತನು.
ಹಾ ಹಾ ಹಾ.
ನಿರಾಕಾರ ನಿರ್ಭಯದ ಅಚ್ಚಿ ಕಡೆ ಇದ್ದಾಳ ಅಲ್ಲಿ ಶಕ್ತಿ ಅಂತ ನೀ ಹೇಳಿದೆ,
ಹೇಳ ಹೇಳ.
ಹೌದು.
ಹೌದಾ?
ಹೌದು ಹೌದು ಹೌದು.
ಈ ನಿರಾಕಾರ ಅನ್ನುವಂತ ಮೂರು ಆಕಾರ ಮಾಡಿ ಭೂಮಿ ತಯಾರು ಮಾಡಿದವ ನಮ್ಮಪ್ಪ.
ನಮ್ಮ ಅಪ್ಪನ ಮಾಡ್ಯಾನ, ಪರಮಾತ್ಮನ ಮಾಡ್ಯಾನ.
ಹೌದು.
ಹಾ, ಮತ್ ನಿಮ್ಮವ್ವ ಯಾವ ಕಡೆ ಮಾಡ್ಯಾವ?
ಹೌದ. ಯಾ ಯಾರಿಗೂ ನಿಗುದಿಲ್ಲ.
ಆ ಮಾಡಿದ್ರ ಸಿದ್ಧಾಂತ ಮಾಡಿ ತೋರಸ.
ಏ ಹೇಳ್ತಿಲ್ಲ, ಸಿದ್ಧಾಂತ ಮಾಡಿ.
ನಿನಗ ನಾ ಶರಣ ಹಾಕಣ.
ಹೌದಾ?
ಇದನ್ನ ಈ ನಿರಾಕಾರ ಮೂರ್ತಿ ಆಕಾರ ಮಾಡಿ ಭೂಮಿ ಗುಡ್ಡ ಗವಾರ ಗಿಡ ಕಂಪಿ ಮಾಡಿದಂತ ನಿಮ್ಮ ಅವ್ವ ಆಗಿದ್ರ, ಯಾವ್ದಾರ ಆಧಾರವಾಗಿದ್ರ ತೋರಿಸ.
ಹಾ ಹಾ. ಹೌದೌದು. ಇದ್ರ
ಈ ಕುಂಬಾರಿ ಊರಾಗ ನಿನ್ನ ಶರಣಾಗಿ ಹೋಗ್ತಾನೆ.
ಶರಣಾಗಿ ಹೋಗ್ತಾನ.
ಸುಮಾರು ವಿನಾಕಾರನ ಅಲ್ಲಿ ಅದನ್ನ ಇಲ್ಲಿ ಅದನ್ನ ದನ ಕೊಡ್ಬೇಡ.
ಬೀಜ ನನ್ನ ನನ್ನ ಬೀಜನ ತಯಾರಾಗೈತೆ ಅನ್ಕೊಲು, ಬೀಜ ಅಂತ ಬೀಜ ಅಲ್ಲತ್ತು.
ಹಾ
ಹುಳ ಹಾಕಿದ ನಾಟೋದಿಲ್ಲ ಬೀಜ ನಾ ಶಿಶೋಕತ್ತೆ ಅಂತ.
ಹಾ ಹಾ ಹೌದು
ಹ್ಮ್. ನಿನ್ನೆ ಹೇಳಿದೀನಿ ನಾ ಕಲ್ಲಾ ಹುಟ್ಟೈತ್ ನನ್ ಬೀಜ ಅಂತ ಹೇಳಿ.
ಹೌದು ಹಾ ಹೌದು ಹಾ
ಮತ್ತು ಬೀಜದ ನನ್ ತೆಗಿಯಾಕತ್ತಿ ಇವತ್ತು ನಿನ್ನೆ ನಿನ್ನೆ ಅಲ್ಲಿ ಹೋಗೈತದ. ಹೌದಲ್ಲ? ಕಲ್ಲಾಗ ಹೋಗಿನಿ ಹಂಗ ಒತ್ಕೊಂಡ್ ಆಟ ಅದ್ ಹೋಗ.
ಹೌದು
ಗಾಳಿಗೆ ಯಾರು ಬಿತ್ತಾರ ಹುಡ್ತತ್ ಬೀಜ ನಂದ.
ಹೌದು
ನಿನಗ್ ಭೂಮಿ ಸುಮಾರು ಇತ್ತಾರ ಹುಟ್ಟಿದ್ ನಿನ್ನೆ ಹೇಳಿ ಇವತ್ತು ತೆಗಿಬಾರ್ದ ಅದನ್ನ.
ಹಾ
ಆ ಉಸಾಬರಿ ಬಿಡ್ಬೇಕು, ಬ್ಯಾರೆ ಮಾತಾಡ್ಬೇಕು ಮತ್ತ.
ಹೌದು ಹೌದು.
ಮತ್ ಮಾತಾಡಕ್ ವಿಷಯ ಇಲ್ಲ ನಿಂತಾರೆ.
ಅಲ್ಲೇನಿದಾವ ಅವರೇ ಮಾತಾಡೋದು ಆಗಲೇ ಅಲ್ಲ.
ಅವನು ಬಿಡು.
ಏ ಹಂಗೇನಿಲ್ಲ ತಮ್ಮ, ಆ ಮಾರ್ಗ ಬೇರೆ ಐತಿ, ಈ ಮಾರ್ಗ ಬೇರೆ ಐತಿ.
ಹೆಂಗ ಅದನ್ನ ನಿನ್ನೆ ಇವತ್ತಿನ ಮಾರ್ಗ ಇವತ್ ಇವತ್ತಿನ ಮಾರ್ಗ ಬ್ಯಾರೆ ಐತಿ.
ನಿಮ್ಮ ನಿಮಗ್ ತಿಳಿದಿಲ್ಲ, ನಿಮಗೂ ತಿಳಿದಿಲ್ಲ ಅಂದ ಬೇರೆ ಐತಿ. ನಿನ್ನ ಮಾರ್ಗ ಬೇರೆ ಐತಿ, ಈ ಮಾರ್ಗ ಬೇರೆ ಐತಿ.
ನೋಡು ಯಾವ ಮಾರ್ಗ ಅಂದಪ್ಪ. ಹಾ.
ಗುರುಲೇ ಅನಂತ ನಾಮ ಅನಂತ ಕೋಟಿ ಹಾ ಅಂದಿಗಿಂದ ಯಾವನ ಜಗ ಬರಿತ. ಹೌದು, ಅಂದಿಗಿದ್ದಿಗೆ ಇದ್ದವ್ ನಮ್ಮ ಜಗ ಬರಿತ. ನಿರಾಕಾರ ಅಚಿಕಾರ ಆದಿ ನಾರಾಯಣ ಯಾರು ಇಲ್ಲ ನೋಡು ಅವಳ ಹೊರತಾಗಿ.